Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇದು ಬಂದ್ಬಿಟ್ಟು ಗುರುವಾರದ ನೈಟ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಯಾಕಪ್ಪ ಅಂದರೆ ನಾವು ನೈಟು ಮೈಸೂರಲ್ಲಿ ಲೈಟ್ ಶೋ ನೋಡೋಣ ಅಂತ ಪ್ಲಾನ್ ಹಾಕಿದ್ವಿ. ಆಮೇಲೆ ನಮ್ಮ ಹುಡುಗಿಗೂ ಕೆಲಸ, ನಮ್ಮ ಚಿಕ್ಕಮ್ಮನ ಮಗಳಿಗೂ ಕೆಲಸ. ಹಂಗಾಗಿ ನಾವು ನೈಟ್ ಹೋಗ್ಬೇಕಂದ್ರೆ ಡ್ಯೂಟಿ ಮುಗಿಸ್ಕೊಂಡು ಹೋಗೋಣ, ನೋಡ್ಕೊಂಡು ರಿಟರ್ನ್ ಬೆಳಗಿನ ಜಾವದಷ್ಟ್ರಲ್ಲಿ ಬರೋಣ ಅಂತ ಪ್ಲಾನ್ ಹಾಕಿದ್ವಿ. ಹಂಗೇ ನಾವು ಬೇಗ ಒಂದು 5 ಗಂಟೆ ಅಷ್ಟರಲ್ಲೇ ಹೋಗಬೇಕು ಅಂತ ಪ್ಲಾನ್ ಆಗಿತ್ತು. ಆದರೆ ಎಲ್ಲರೂ ಹೊರಟು ರೆಡಿ ಆಗುವಷ್ಟರಲ್ಲಿ ಮಾಮೂಲಿ 6 ಗಂಟೆ ಆಗೋಯ್ತು. ಅಯ್ಯೋ, ನಮ್ಮ ಚಿಕ್ಕಮ್ಮನ ಮಗಳು ಬರೋದು ಲೇಟಾಯಿತು. ನನ್ನ ಮಗಳು ಸ್ವಲ್ಪ ಬಂದಳು ಬೇಗನೆ. ಮತ್ತು ನಾನು ಸ್ವಲ್ಪ ಚೋಚೋ ಮಾಡಿಕೊಂಡೆ. ಅದೇ ಜೋಳದ್ದು ಬರುತ್ತಲ್ಲ ಪೂರಿ ಥರ, ಅದನ್ನು ರೆಡಿ ಮಾಡಿ ಕರೆದು ಬಿಟ್ಟು ಅದಕ್ಕೆ ಖಾರದ ಪುಡಿ ಹಾಕಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹಾಕಿ ರೆಡಿ ಮಾಡಿಟ್ಕೊಂಡೆ. ಮತ್ತು ಹಣ್ಣುಗಳಿತ್ತು, ಹಣ್ಣುಗಳು ತಗೊಂಡೆ. ಮತ್ತು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ರೆಡಿ ಆಗೋಣ ಅಂದ್ಬಿಟ್ಟು ಆಮೇಲೆ ರೆಡಿಯಾಗಿ, ಅಷ್ಟೊತ್ತಿಗೆ ನನ್ನ ಮಗಳು ಬರೋಷ್ಟ್ರಲ್ಲಿ ರೆಡಿಯಾಗಿದ್ದೆ. ಆಮೇಲೆ ನಮ್ಮ ಸಿಸ್ಟರು, ನಮ್ಮ ತಂಗಿನೂ ಬಂದಳು. ಅವರು ರೆಡಿಯಾಗಿ ಆಲ್ರೆಡಿ ಬಂದರು. ಅವಳು ನನ್ನ ಮಗಳು ಬಂದು ಆಮೇಲೆ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ಲು. ನಮ್ಮ ಚಿಕ್ಕಮ್ಮವ್ರಿಗೆ ಫೋನ್ ಮಾಡಿದೆ, ಅವ್ರು ಇನ್ನೂ ಬಂದೇ ಇರಲಿಲ್ಲ. ಆಮೇಲೆ ಬಂದಳು, ಈಗ ರೆಡಿ ಆಗ್ತಾಯಿದ್ದೀವಿ ಅಂದ್ರೆ ಸರಿ ಆಯಿತು ಅಂದ್ಬಿಟ್ಟು ನಾನು ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಕ್ಬಿಟ್ಟು ರೆಡಿ ಆಯ್ತಾಯಿದ್ದಾಳೆ ನೋಡಿ ನಮ್ಮ ಮಗಳು. ಅವಳಿಗೆ ಹೇಳ್ತಾಯಿದ್ರೆ ಕಿವಿಗೆ ಹಾಕ್ಕೊಳ್ಳಲ್ಲ, ನಿಧಾನಕ್ಕೆ ರೆಡಿ ಆಗ್ತಾಯಿದ್ಲು. ಲೇಟಾಗುತ್ತೆ ಲೇಟಾಗುತ್ತೆ, ಲೈಟ್ ಶೋ ನೋಡೋಕ್ಕೆ ಲೇಟಾಗುತ್ತೆ ಅಂದ್ರೂ ಆಮೇಲೆ ಹೆಂಗೋ ರೆಡಿ ಆಗಿ ಮನೆ ಬಿಡೋ ಅಷ್ಟ್ರಲ್ಲಿ 6 ಗಂಟೆ ಆಯಿತು. 6 ಗಂಟೆಗೆ ಹೊರಟು ಬಂದ್ವಿ. ನಮ್ಮ ಚಿಕ್ಕಮ್ಮರು ಆ ಕಡೆಯಿಂದನೇ ಬರ್ತೀವಿ ಬಸ್ ಸ್ಟ್ಯಾಂಡಿಗೆ, ನೀವು ಬನ್ನಿ ಅಂತ ಹೇಳಿದ್ರು. ನಾವು ಈ ಕಡೆ ನನ್ನ ತಂಗಿ, ತಂಗಿ ಮಗಳು, ನನ್ನ ತಂಗಿ ಮಗ, ನನ್ನ ಮಗ, ನನ್ನ ಮಗಳು ಎಲ್ಲ ಬಂದ್ವಿ. ಸ್ವಲ್ಪ ಹೊತ್ತು ಅದಕ್ಕೆ ಬಸ್ ಬಂತು. ಅಲ್ಲಿಂದ ಸ್ಯಾಟ್ಲೈಟ್ಗೆ ಹೊರಟ್ವಿ. ಅಲ್ಲಿಂದ ಸ್ಯಾಟ್ಲೈಟಿಗೆ ಬಂದ್ವಿ. ಸ್ಯಾಟ್ಲೈಟಲ್ಲೂ ಅಷ್ಟೇ ಬರ್ತಿದ್ದಂಗೆ ಬಸ್ ಸಿಕ್ತು ನಮ್ಮ ಪುಣ್ಯಕ್ಕೆ. ಅದು ಖಾಲಿ ಬಸ್ಸು, ಫುಲ್ ಖಾಲಿ ಬಸ್ಸು. ಹತ್ಕೊಂಡ್ವಿ, ಫುಲ್ಲು ಸೀಟ್ ಸಿಕ್ತು, ಆರಾಮಾಗಿ ಕೂತ್ಕೊಂಡ್ವಿ. ಒಂದೇನಪ್ಪ ಅಂದರೆ ಸೀಟೇ ಇರಲಿಲ್ಲ, ನಾವೇ ಮೇನ್ ಇದ್ದಿದ್ದು. ಅವನೆಲ್ಲೋ ಮಧ್ಯದಲ್ಲಿ ತಗೊಂಡೋಗಿ ನಿಲ್ಲಿಸ್ಬಿಟ್ಟ ಬಸ್ನವನು. ಸೀಟಿಗೆ ಮೈಸೂರು ಮೈಸೂರು ನಾನ್ ಸ್ಟಾಪ್ ಗಾಡಿ ಅಂತೇಳಿ ಒಂದು ಅರ್ಧ ಗಂಟೆ ಅಲ್ಲೇ ನಿಲ್ಲಿಸ್ಬಿಟ್ಟ. ಇಲ್ಲಾಂದರೆ ಇನ್ನೂ ಬೇಗನೆ ಹೋಗ್ತಿದ್ವಿ. ಒಟ್ನಲ್ಲಿ ಎಲ್ಲೂ ಸ್ಟಾಪ್ ಕೊಟ್ಟಿಲ್ಲ. ಆದರೆ ಅಲ್ಲೊಂದು ತಾವು ಸೀಟ್ಗಳಿಲ್ವಲ್ಲ, ಜನ ಫುಲ್ ಆಗಲಿ ಅಂದ್ಬಿಟ್ಟು ನೋಡಿ ಖಾಲಿ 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 ಇದೆ, ಜನನೇ ಇಲ್ಲ, ನಾವೇ ಇದ್ದಿದ್ದು. ಎಲ್ಲರೂ ಕಿಟಕಿ ಪಕ್ಕ ಕೂತ್ಕೋಬೇಕು ಅಂತ ಎಲ್ಲ ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತಿದ್ರು. ಅವಳು ನನ್ನ ತಂಗಿ ಪಲಾವ್ ಮಾಡ್ಕೊಂಬಂದಿದ್ಲು, ಟೊಮೊಟೊ ಬಾತ್ ಮಾಡ್ಕೊಂಬಂದಿದ್ಲು. ಬಸ್ಸಲ್ಲಿ ನಾನು ಹೇಳ್ದೆ, ಆಮೇಲೆ ಅಲ್ಲೋದ್ಮೇಲೆ ತಿನ್ನೋಕ್ಕಾಗುತ್ತಾ ಇಲ್ವೋ, ಒಂದು ಸ್ವಲ್ಪ ಹಾಕೊಟ್ಬಿಡು, ಎಲ್ಲ ತಿನ್ಕೊಂಡ್ರೆ ಒಂದು ಸ್ವಲ್ಪ ಎನರ್ಜಿ ಇರುತ್ತೆ ಹೋಗಿ ಓಡಾಡೋಕ್ಕೆ ಅಂದ್ಬಿಟ್ಟು ಹೇಳ್ದೆ. ನಾನು ಚೋಚೋ ತಂದಿದ್ನಲ್ಲ, ಅದು ಎಲ್ಲ ಹಾಕಿ ಅವಳು ಸದ್ಯ ಚಿಕ್ಕ ಚಿಕ್ಕ ಪ್ಲೇಟು ಬಾಕ್ಸ್ ಎಲ್ಲ ತಂದಿದ್ಲ, ಎಲ್ಲ ಹಾಕ್ಕೊಡ್ತಾ ಇದ್ದಾಳೆ. ಸದ್ಯ ಮುಂದೆ ಸೀಟು ಹಿಂದೆ ಸೀಟಲ್ಲೆಲ್ಲ ಕೂತ್ಕೊಂಡಿರೋರಿಗೆ ಹಂಗೆ ಪ್ಲೇಟಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಕೊಟ್ವಿ.
ಹಾಗೆ ನನ್ನ ತಂಗಿ ಹಾಕಿ ಹಾಕಿ ಕೊಟ್ಟಳು, ತಿಂತಾಯಿದ್ರು. ಆಮೇಲೆ ನೋಡಿದ್ರೆ ನಿದ್ದೆ ಮಾಡ್ತಾಯಿದ್ವಿ, ಬಂದೇ ಬಿಡ್ತು ಮೈಸೂರು. ನನ್ನ ಮಗಳಮ್ಮ ಬಂತು ಬಂತು ಅಂತ ಏಳಿಸ್ಬಿಟ್ಲಾ. ಆಮೇಲೆ ಮಧ್ಯದಲ್ಲಿ ಬರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಬೇರೆ ಆಗಿತ್ತು. ನಾನು ಮಲಗಿದ್ದವಳು ಎದ್ದು ನೀವು ನೋಡೋ ಅಷ್ಟರಲ್ಲೇ ಮೂವ್ ಆಗೋಯ್ತು ಬಸ್ಸು. ಪಾಪ ಕೆಳಗಡೆ ಬಿದ್ದೋಗಿ ಸ್ಪಾಟ್ ಔಟ್ ಆಗಿದ್ರು ಅನ್ಕೋತೀನಿ. ಅದು ಸರಿಯಾಗಿ ನನಗೆ ಅಷ್ಟು ಕಾಣಿಸ್ಲಿಲ್ಲ. ನನ್ನ ಮಗಳೇ ಹೇಳಿದ್ಲು ಬ್ಲಡ್ ಎಲ್ಲ ಇದಾಗಿತ್ತು ಅಂತ. ಆ ಥರ ಒಂದು ಕ್ಷಣ ನಾವು ಮಲಗಿದ್ದಾಗ ಆ ಥರ ಏನಾದರೂ ಆದರೆ ಏನಪ್ಪ ಅನ್ನಿಸ್ಬಿಡ್ತು ಅದನ್ನ ನೋಡಿದ ತಕ್ಷಣವೇ. ಆಮೇಲೆ ಬಂದು ಮುಂದೆ ಮೂವ್ ಆಗ್ತಿದ್ದಂಗೆ ಈ ಥರ ಎಲ್ಲ ಲೈಟ್ ಅಲಂಕಾರ ಎಲ್ಲ ಕಾಣಿಸ್ತಾ ಇದೆ ನೋಡಿ, ಸ್ಟಾರ್ಟ್ ಆಯಿತು. ಆಮೇಲೆ ಅಲ್ಲಿ ಪೊಲೀಸ್ನವ್ರು ಈ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಬೇರೆ ರೂಟಲ್ಲೇ ಕಳಿಸ್ತಾಯಿದ್ರು. ಆ ಕಡೆ ರೂಟಿಂದ ಸುತ್ತಾಕೊಂಡು ಹೋದ, ಮಾಮೂಲಿ ರೂಟಲ್ಲಿ ಹೋಗಲಿಲ್ಲ ಬಸ್ಸು, ಬೇರೆ ರೂಟಿಂದನೇ ಹೋಯ್ತು. ಅಲ್ಲೆಲ್ಲ ಹೋಗೋಕೆ ಬಿಡಲಿಲ್ಲ, ಮಾಮೂಲಿ ರೂಟಲ್ಲಿ ಬಿಡಲಿಲ್ಲ. ಮೈಸೂರು ಹತ್ತತ್ರ ಬಂದಾಗ ಆ ಕಡೆಯಿಂದ ಪೊಲೀಸ್ನವ್ರು ಅಲ್ಲಲ್ಲೇ ಪೊಲೀಸ್ನವ್ರು ಕಳಿಸ್ಬಿಟ್ರು. ಅಲ್ಲಿಂದ ಬಂದ್ವಿ ಮಾಮೂಲಿ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಏನು ಅಂದ್ಕೊಂಡ್ವಿ ಅಂದರೆ ಫ್ಲವರ್ ಶೋ ನೋಡೋಕೆ ಹೋಗೋಣ ಬೇಗ ಆದರೆ ಅಂದ್ಬಿಟ್ಟು ಬಂದ್ವಿ. ಆದರೆ ನಾನು ಆಲ್ರೆಡಿ ಫೋನಲ್ಲಿ ನೋಡಿದ್ದೆ, ಇಲ್ಲ 9 ಗಂಟೆಗೆ ಕ್ಲೋಸ್ ಅಂತ ಹೇಳಿದರು. ಆದರೆ ಇವರೆಲ್ಲ ಇರುತ್ತೆ ನೋಡೋಣ ನೋಡೋಣ ಅಂತ ಹೇಳಿದ್ರು. ಸದ್ಯ ಫಸ್ಟ್ ಹೋಗಿ ನೋಡೋಣ, ಸಿಕ್ಕಿದ್ರೆ ಹೋಗೋದ ಅಂದ್ಬಿಟ್ಟು ಹೊರಟ್ವಿ. ಅಲ್ಲೋಗಿ ನೋಡಿದ್ರೆ ಕ್ಲೋಸ್ ಆಗೋಗೈತೆ. ಆಮೇಲೆ ಹಂಗೆ ಒಂದು ಸ್ವಲ್ಪ ಕಿಟಕಿ ಹತ್ರ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಮಿಸ್ ಆಯಿತು. ಅಟ್ಲೀಸ್ಟು ಎಕ್ಸಿಬಿಷನ್ಗಾದರೂ ಹೋಗ್ಬಿಡೋಣ, ಅಲ್ಲಾದರೂ ನೋಡ್ಕೊಂಬರೋಣ, ಅಲ್ಲಾದರೂ ಹೋದರೆ ಅಟ್ಲೀಸ್ಟ್ ಅದನ್ನಾದರೂ ನೋಡ್ಬೋದಲ್ಲ ಅಂದ್ಬಿಟ್ಟು ಇದೆಲ್ಲ ನೋಡಿಕೊಂಡು, ಅದು ಲೈಟಿಂಗ್ ಶೋ ನೋಡಿದ್ಮೇಲೆ ಎಲ್ಲರೂ ವೀಡಿಯೋಗಳು ಹಿಡ್ಕೊಂಡು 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 ನಿಂತ್ಕೊಂಡಿದ್ರು ಎಲ್ಲರೂ ಒಂದೊಂದು ಫೋನಲ್ಲಿ. ಅದು ಹೋಗೋಷ್ಟರಲ್ಲಿ ಒಂದು ಅಷ್ಟೊತ್ತು ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಅಲ್ಲೆಲ್ಲ ಲೈಟಿಂಗ್ ಶೋಗಳು ನೋಡಿಕೊಂಡು ಆರ್ ಗೇಟಿಗೆ ಬಂದ್ವಿ. ಆರ್ ಗೇಟ್ ಹತ್ರ ಫುಲ್ಲು ಲೈಟ್ ಶೋ ಮಾಡಿದ್ರಲ್ಲ, ಅಲ್ಲಿ ಕುದುರೆ ಗಾಡಿ ಹೋಗ್ತಾ ಇದೆ. ಕುದುರೆ ಗಾಡೀಲಿ ಹೋಗೋರು ಅಷ್ಟು ಜನ, ಬಸ್ಸಲ್ಲಿ ಹೋಗೋರು ಅಷ್ಟು ಜನ, ವೆಹಿಕಲ್ಸ್ಗಳಲ್ಲಿ ಎಷ್ಟು ಜನ, ಯಪ್ಪ ತುಂಬಾ. ಆಮೇಲೆ ಬಸ್ಗಳನ್ನೆಲ್ಲ ಒಂದು ಬೇರೆ ಕಡೆಯೇ ಇದೆ ಅನಿಸುತ್ತೆ. ಈ ಕಡೆಲ್ಲ ಬಸ್ಗಳೇ ಓಡಾಡ್ತಾ ಇರಲಿಲ್ಲ, ಬರೀ 2 ವೀಲರ್ 4 ವೀಲರ್, ಅಂದರೆ ಬಸ್ಸಿಲ್ಲ, ಕಾರು ಈ ಥರದವು, ಕಾರು ಬೈಕು ಆಟೋ ಈ ಥರದವು. ನೋಡಿ ಇದು ಆರ್ ಗೇಟು ಸುತ್ತ ಈ ರೀತಿ ಅಲಂಕಾರ ಮಾಡಿದರು. ಹಾಗೆ ನೋಡ್ಕೊಂಡು ಅದೇ ಫ್ಲವರ್ ಶೋ ಎಲ್ಲಿ ಅಂತ ಪೊಲೀಸ್ನವ್ರು ಕೇಳಿಕೊಂಡು ಆ ಕಡೆ ಹೋಗಿ ಅಂತ ಹೇಳಿದ್ರು. ಹಾಗೆ ನೋಡ್ಕೊಂಡು ಹೋದ್ವಿ. ಅದೇ ನಾನು ಹೇಳ್ದಂಗೆ ಹೋದ್ವಿ, ಕ್ಲೋಸ್ ಆಗಿತ್ತು. ಮತ್ತು ಇನ್ನೆಲ್ಲಿ ಹೋಗೋದು, ಅರಮನೆ ಹತ್ರ ಹೋಗೋಣ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡು ನಾನಂದೆ ಎಕ್ಸಿಬಿಷನ್ಗೆ ಹೋಗೋಣ, ಅಲ್ಲೇನಾದರೂ ಆಗಿಲ್ಲ ಅಲ್ಲಿ ಕ್ಲೋಸ್ ಆಗಿದ್ದರೆ ಅರಮನೆ ನೋಡ್ಕೊಂಡು ಬರೋಣ ಮೇನ್ ಗೇಟಿಂದ ಆ ಕಡೆ ಎಲ್ಲ ಅಂದ್ಕೊಂಡು ಪ್ಲಾನ್ ಹಾಕ್ಕೊಂಡಿದ್ವಿ. ಸದ್ಯ ಹೋದ್ವಿ, ನೋಡಿದ್ವಿ. ಆಲ್ರೆಡಿ ಟಿಕೆಟು ಕೊಡ್ತಾಯಿದ್ರು. ಅಯ್ಯೋ ಕ್ಲೋಸ್ ಆಗಿರಲಿಲ್ಲ, ಟಿಕೆಟು ಇದೆ ಅಂತಂದ್ರೆ 9:30 ಆಗಿತ್ತು. ಆಮೇಲೆ ಹೋಗಿ ಟಿಕೆಟ್ ಇಸ್ಕೊಂಬ ಅಂತ ನಮ್ಮ ತಂಗಿ ಮಗನ. ದೊಡ್ಡವ್ರಿಗೆ 40 ರೂಪಾಯಿ, ಚಿಕ್ಕವ್ರಿಗೆ ಅಂದರೆ 12 ವರ್ಷದವ್ರಿಗೆಲ್ಲ 30 ರೂಪಾಯಿ ಇತ್ತು. ಇಟ್ಟು ನಾನು ನಮ್ಮ ತಂಗಿ ಮಗಳು ಚಿಕ್ಕವಳು ಅವಳೊಬ್ಳು ಇದ್ಲಲ್ವ, 12 ವರ್ಷದವಳು, ಅವಳೊಬ್ಳಿಗೆ ಆಫ್ ತಗೊಳ್ಳೋದು ಬೇಡ ಅಂದರೆ ಈಗೆಲ್ಲ ಉದ್ದ ಬೆಳೆದ್ಬಿಟ್ಟಿರ್ತಾರಲ್ವ, ಅಯ್ಯೋ ಆಫ್ ತೊಗೊಂಡ್ರೆ ಏನಂತಾರೋ ಏನೋ ಅಂತ ನಾವು ಮಾತಾಡ್ತಾ ಇದ್ದೀವಿ. ಇವ್ನು ನೋಡಿದ್ರೆ 3 ಸೀಟ್ ಆಫ್ ತೊಗೊಬಂದಿದ್ದಾನೆ.
ಅದಂತೂ ನಕ್ಕು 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 ಸಾಕಾಗೋಯ್ತು. ಏನಕ್ಕಪ್ಪ ಅಂದರೆ 3 ಟಿಕೆಟ್ ತಗೊಂಡಿದ್ದಾನೆ ಆಫ್ ಆಫು. ಅದ್ರಲ್ಲಿ ನೋಡಿದ್ರೆ ಎಲ್ಲ ದೊಡ್ಡವರೇನೆ. ಅವ್ರು ಕೇಳ್ತಾ ಇದ್ದಾರೆ. ಅದು ಜನ ರಶ್ ಇದ್ದರೆ ಕೇಳ್ತಿರ್ಲಿಲ್ಲ ಅವರು. ಆಮೇಲೆ ಯಾರೂ ಇರಲಿಲ್ಲ ಅಲ್ಲಿ, ನಾವೇ ಲಾಸ್ಟು ಹೋಗ್ತಿದ್ದವರು. ಹಂಗಾಗಿ ಯಾರು ಚಿಕ್ಕವರು ಅಂತ ಕೇಳ್ತಾ ಇದ್ದಾರೆ. ಇವ್ನು ನೋಡಿದ್ರೆ ತೋರಿಸ್ತಾ ಇದ್ದಾನೆ ಇವರು ಇವರು ಅಂದ್ಕೊಂಡು. ಅವ್ರು ಇಷ್ಟು ನೀವು ಚಿಕ್ಕವರಾ ಅಂದ್ಕೊಂಡು ಅಯ್ಯೋ ಅದೊಂದು ಕಾಮಿಡಿ, ನಕ್ಕು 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 ಸಾಕಾಗೋಯ್ತು. ಆಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ಲಿ ಇನ್ನೊಂದು ಸಲ ಹಂಗೆ ಮಾಡಬೇಡಪ್ಪ ಅಂದ್ಬಿಟ್ಟು ಬಿಟ್ಟರು. ಇದು ಹೋಗ್ತಾ ಇದ್ದಂಗೆ ನೋಡಿ ಎಲ್ಲ ಏನು ಬಾಗೇಜ್ ಗೃಹಲಕ್ಷ್ಮಿದು ಅಮೌಂಟ್ ಕೊಡ್ತಾರಲ್ಲ, ಅದರದ್ದೆಲ್ಲ ಒಂದು ಡಿಸೈನ್ ಮಾಡಿ ಮಾಡಿ ಹಾಕಿದ್ದಾರೆ ದೇವ್ರದ್ದು ಏನೇನೋ ತುಂಬ ಚೆನ್ನಾಗಿತ್ತು ಅದನ್ನೆಲ್ಲ ನೋಡೋದಕ್ಕೆ. ಮತ್ತು ಈ ಲೈಟಿಂಗ್ ಶೋಗಳು ಅರಮನೆದು ಹಂಗೆ ನೋಡಿಕೊಂಡು ಬಂದ್ವಿ. ಮತ್ತು ಇದು ವೀಡಿಯೋ ಲೆಂತಿ ಆಗುತ್ತೆ ಅಂತ 2 ಪಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ಒಂದು ಬರುತ್ತೆ. ಯಾಕೆಂದರೆ ವೀಡಿಯೋ ಫುಲ್ಲು ಲೆಂತ್ ಆದರೆ ನೋಡೋಕೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ 2 ಪಾರ್ಟ್ ಮಾಡಿದ್ದೀನಿ. ಹಿಂಗೆ ಹೋದ್ವಿ, ಮಾಮೂಲಿ ನಡ್ಕೊಂಡೇ ಹೋದ್ವಿ. ನೋಡಿ ಇಲ್ಲಿ ಅರಮನೆ ಲೈಟ್ ಶೋ ಎಲ್ಲ ಫುಲ್ಲು ಜಗ ಜಗ ಅಂತ ಕಾಣಿಸ್ತಾಯಿತ್ತು. ನಾವು ಅಲ್ಲೇ ಫೋಟೋ ತಗೊಳ್ಳೋಣ ಅಂದರೆ ಆ ಕಡೆಗೆ ಹೋಗಿ ಜಾಗ ಇಲ್ಲ. ಮತ್ತು ಇನ್ನೇನಪ್ಪ ಮಾಡೋದು, ಫಸ್ಟ್ ಹೋಗಿ ನಾನು ಎಕ್ಸಿಬಿಷನ್ ನೋಡೋಣ ಅಂತ ಅದೇ ಹೇಳಿದ್ನಲ್ಲ, ಅಲ್ಲಿ ಹೋಗಿ ಅದೆಲ್ಲ ಆಯಿತು. ನೋಡಿದ್ರೆ ಟಿಕೆಟ್ ಅದೇ ಸಿಕ್ತು. ಆಮೇಲೆ ಒಳಗಡೆ ಹೋಗೋಣ ಅಂದ್ಕೊಂಡು ಹೋಗಿ ಇದು ಮಾಡಿದ್ವಿ. ಆಮೇಲೆ ಹೋಗ್ತಾ ಇರ್ಬೇಕಾದ್ರೆ ನೋಡಿ ಯಾವುದೋ ಮಗು ಇದು ಹಗ್ಗದ ಮೇಲೆ ಇದು ಮಾಡ್ತಾಯಿತ್ತು, ಒಂಥರ ಏನೋ ಅಂತಾರಪ್ಪ ಬ್ಯಾಲೆನ್ಸ್ ಮಾಡೋದು. ಆಮೇಲೆ ಅಲ್ಲಿ ತಟ್ಟೆಯಲ್ಲಿ ಕಾಸು ಹಾಕ್ತಾಯಿದ್ರು. ನಾವು ಹಂಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಟ್ಟು ನೋಡಿಕೊಂಡು ಹೋದ್ವಿ. ಆದರೂ ಅಷ್ಟು ಚಿಕ್ಕ ಹುಡುಗಿ ಒಂದು ಹಗ್ಗದ ಮೇಲೆ 2 ಕಾಲನ್ನೂ ಆ ಥರ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಹೊಟ್ಟೆಪಾಡು ಅನ್ನೋದು ಯಾವ ಥರ ಮಾಡಿಸುತ್ತೆ ಅಲ್ವಾ, ಒಬ್ಬೊಬ್ರಿಗೂ ಒಂದೊಂದು ಥರ ಕಲೆ ಕಲೆ ಹೊಟ್ಟೆಪಾಡಿಗೋಸ್ಕರ ಏನೇನೋ ಮಾಡಬೇಕಾಗುತ್ತೆ. ಆಮೇಲೆ ಅದೇ ರೀತಿ ನೋಡಿಕೊಂಡು ಆಮೇಲೆ ಬಂದ್ವಿ ಎಕ್ಸಿಬಿಷನ್ ಹತ್ರ. ನೋಡಿ ಎಕ್ಸಿಬಿಷನ್ ಹತ್ರ ಫುಲ್ಲು ಜನ ಇದ್ದರು, ಅಂದರೆ ಸ್ವಲ್ಪ ಕಮ್ಮಿ ಇದ್ದರು. ಆಮೇಲೆ ಅಂಗಡಿಗಳು ಸ್ವಲ್ಪ ಕಡಿಮೆನೇ ಇದ್ದಿದ್ದು. ಅಂದರೆ ದಸರಾ ಮುಗಿದ ಮೇಲೆ ಹೋದರೆ ಎಲ್ಲ ಫುಲ್ಲು ಆಗಿರುತ್ತೆ ಎಲ್ಲ ಫುಲ್ಲು ಅಂಗಡಿಗಳಿರುತ್ತೆ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ friends. Thank you for watching friends.